ಇದರಿಗೆ ಮಾಡಲಿಲ್ಲ ಸೂರತನ. ಜೇರ್ಕರ್ತಿ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತ ಕೆಡವುತ್ತಿದ್ದ ನಿಮ್ಮ ಹೆಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಈ ನುಡಿ ನಾ ಈಗೇನ್ ಹಾಡ್ತೀನಲ್ಲ, ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರ ಮೊನ್ನೆ ಸಾರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು, ಮತ್ತೆ ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು. ಈ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ಜಾತಿಯಾಗಿ ನೋಡ್ಬೇಡ್ರಿ, ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಅದಕ್ಕೆ ಹೆಂಗೆ ಅಂತಂತ ಹೇಳಿದ್ರ, ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳು ಕಾಳಷ್ಟು ಸೊಕ್ಕು. ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು, ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕು. ಅವನ ಕಂಡ್ರ ಸಾಕು, ಅವನ ನೋಡಿದ್ರ ಸಾಕು, ಇಡೀ ಬ್ರಿಟಿಷರಿಗೆ ಹತ್ತುತ್ತಿತ್ತು ಬೆಕ್ಕ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ ಈ ವೇದಿಕೆ ಮುಖಾಂತರ. ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳ ಒಳ್ಳ ಮೇರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮೇರಾಣ ಹೇಳಕತ್ತಿದ್ದಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ತಾಯಿ ಕೆಂಚಮ್ಮ ತಂದೆ ಭರಮಣ್ಣ, ಹುಟ್ಟಿ ಬಂದನ ಸಂಗೊಳ್ಳಿ ರಾಯಣ್ಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಹೆಂಗಿದ್ದ ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಯದಿವಾನ. ಗಂಡದೆಯ ಗುಂಡಿಗೆ ಪೈಲ್ವಾನ, ಹುಟ್ಟಿ ಬರಬೇಕು ನಿನ್ನಂತ ಯದಿವಾನ. ಸಿಂಹದ ಹಂಗ ಮಾಡಿ ಖರ್ಚಾನ, ಸಿಂಹದ ಹಂಗ ಮಾಡಿ ಖರ್ಚಾನ, ಮೆರೆಸಿ ದಿಕ್ಕಿತ್ತೂರ ಕೀರ್ತಿಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಚೆನ್ನಮ್ಮ ರಾಣಿ ಪಡದಾಳ ಮಗನ, ಉಳಿಸಲು ಕಿತ್ತೂರ ಸಂಸ್ಥಾನ. ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಬಿರ್ಗಾಳಿ ಬಿಟ್ಟಂಗ ರಾಯಣ್ಣ, ಸಿಡಿಲು ಗುಡುಗಿನಂತೆ ನಿನ್ನಯ ತ್ರಾಣ, ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬಲಗೈ ಬಂಟನಾಗಿ ನಡೆದಾನ, ವಾಲಿ ಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ. ಬ್ರಿಟಿಷರಿಗೆ ಮಸದಾನ ಕತ್ತೆಯನ, ಬ್ರಿಟಿಷರಿಗೆ ಮಸದಾನ ಕತ್ತೆಯನ, ಕೊಟ್ಟ ನಾಡಿಗಾಗಿ ತನ್ನ ಕುತ್ತಿಗೆಯನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದಯವಿಟ್ಟು ತಮ್ಮಲ್ಲಿ ನಾ ಕೇಳ್ಕೊಳ್ಳೋದಿಷ್ಟೇ, ಈ ನುಡಿ ನಾ ಈಗೇನ್ ಹಾಡ್ತೇನಲ್ಲ, ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ, ಮೊನ್ನೆ ಸಾರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು, ಮತ್ತು ಮೊನ್ನೆ ನಮ್ಮ ಡಿ ಬಾಸ್ ಅವ್ರಿಗೆ ಕೂಡ ವೈರಲ್ ಮಾಡಿದ್ರು. ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು ನಮ್ಮ ಬೆಳಗಾಂ. ತಾವೆಲ್ಲರೂ ಕೂಡ ನಾ ಕೇಳ್ಕೊಳ್ಳೋದಿಷ್ಟೇ, ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸ್ಬೇಕಂತಂದೇಳಿ ತಮ್ಮಲ್ಲಿ ಕೇಳ್ಕೊಂತೀರಿ. ಅಣ್ಣ, ಇವು ಲೈಟ್ ಬಂದ್ ಮಾಡಿ, ಇದು ಒಂದ್ ಇಡ್ರಿ ದಯವಿಟ್ಟು. ಎಲ್ಲರ ಕಡೆಗೂ ಮೊಬೈಲ್ ಅದಾವ. ಇದು ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವ್ ಇದನ್ನ. ದಯವಿಟ್ಟು ನಾ ಈ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು. ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ, ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗೋದಿಲ್ಲ.
ವಾವ್.
ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ, ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ, ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡ್ಲೇಬೇಕು.
ಅಣ್ಣ, ಮೇಕಳಿ
ದಯವಿಟ್ಟು
ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಹೃದಯದ ಧನ್ಯವಾದಗಳು, ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು, ದೇಶ ಪ್ರೇಮಿಗಳಿಗೂ ಧನ್ಯವಾದಗಳಂತ ಹೇಳೋದ್ರ ಜೊತೆಗೆ ಅಣ್ಣ, ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ, ಇಲ್ಲಿ ಮೇಲೆ ಕುಂತವ್ರು ಇನ್ನೂ ಹಚ್ಚಿಲ್ಲ, ನೀವು ಹಚ್ಚದ ಹೊರತು ನಾ ನುಡಿ ಸ್ಟಾರ್ಟ್ ಮಾಡೋದೇ ಇಲ್ಲ.
ಅಣ್ಣ,
ದಯವಿಟ್ಟು ನೀವು ಹಚ್ಚ್ರಿ.
ಈ ಕಾರ್ಯಕ್ರಮ ಫುಲ್ ವೈರಲ್ ಆಗತ್ತದ ಈಗ.
ಯಾಕೆಂದ್ರೆ ಸಂಗೊಳ್ಳಿ ರಾಯಣ್ಣ ಅವರು ಒಬ್ಬ ದೇಶ ಪ್ರೇಮಿ. ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹಚ್ಚೋದ್ರಿಂದ ನಮ್ದೇನು ಕಮ್ಮಿ ಆಗಲ್ಲಲ್ರಿ. ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿರವ್ರು. ಅದಕ್ಕೆ ಅದು ಹೆಂಗೈತೆ ಅಂತಂತ ಹೇಳಿದ್ರೆ, ಋಣ ಮುಗಿತೇನ ಒಗದಾರ ಬಲಿನ, ಏನ್ ಮಾಡ್ಯಾರ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ. ಋಣ ಮುಗಿತೇನ ಒಗದಾರ ಬಲಿನ, ಮೋಸ ಮಾಡಿ ಹಿಡದಾರ ನಮ್ಮ ಹುಲಿನ. ಎಣ್ಣ ಇದರಿಗೆ ಮಾಡಲಿಲ್ಲ ಸೂರತನ, ಇದರಿಗೆ ಮಾಡಲಿಲ್ಲ ಸೂರತನ. ಜೇರ್ಕರ್ತಿ ಇದ್ರ ಬಂದು ಸೂರ್ತನ ತೋರಿಸಿದ್ರ ರಕ್ತ ಕುಡಿಯುತ್ತ ಕೆಡವುತ್ತಿದ್ದ ನಿಮ್ಮ ಹೆಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಮನಿಗೊಬ್ಬ ಹುಟ್ಟಲಂದೆ ರಾಯಣ್ಣ, ನಂದಗಡಕ ಬಿತ್ತ ಸೂರ್ಯನ ಕಿರಣ. ಮನಿಗೊಬ್ಬ ಹುಟ್ಟಲಂದೆ ರಾಯಣ್ಣ, ನಂದಗಡಕ ಬಿತ್ತ ಸೂರ್ಯನ ಕಿರಣ. ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಸ್ವಾತಂತ್ರ್ಯ ಕಿಚ್ಚು ಹಚ್ಚಿ ಬಿಟ್ಟಿ ಬಾಣ, ಕೆಂಪು ಮೂತಿಗೆ ಹಾಕಿದ ಮುಗುದಾಣ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ಆಗಸ್ಟ್ ಹದಿನೈದ ಕಾತ ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸದ್ಯದ್ರೊಳಗ ಬಂತು. ಆಗಸ್ಟ್ ಹದಿನೈದ ಕಾತ ಜನನ, ಜನವರಿ ಇಪ್ಪತ್ತಾರ ಕಾತ ಮರಣ. ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಸ್ವಾತಂತ್ರ್ಯೋತ್ಸವ ಹುಟ್ಟಿದ ದಿನ, ಗಣರಾಜ್ಯೋತ್ಸವ ಕಲ್ಲಾದ ದಿನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ.
ಪಬ್ಲಿಕ್.
ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ. ಯಾರು ಮಾಡಿದ್ರು? ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಸಿನಿಮಾ ಬಂತು ಸಂಗೊಳ್ಳಿ ರಾಯಣ್ಣ, ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ. ಹಾಡು ಬರೆದ ಕೊಟ್ಟಾರ ನಿಂಗಣ್ಣ, ಹಾಡು ಬರೆದ ಕೊಟ್ಟಾರ ನಿಂಗಣ್ಣ. ಯಾರು? ಬಟ್ಟೂರು ಹನುಮಂತ ಹಾಡಿದ ಈ ಕವನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ, ನಾಡಿಗೆ ತಂದೆಲ್ಲ ಬಹುಮಾನ. Thank you, ತುಂಬಾ ತುಂಬಾ ಧನ್ಯವಾದಗಳು.
ಜೋರಾದ ಚಪ್ಪಾಳೆ ಬರ್ಲಿ.